ನಿಮ್ಮ ಬಾಗಲಕೋಟೆ ಆಕಾಂಕ್ಷೆ
ವಿಜೇಂದ್ರ ಅವರಾದರೂ ಸಂತೋಷದ, ನೀವಾದರೂ ಸಂತೋಷದ, ಮತ್ತೊಬ್ಬರಾದರೂ ಸಂತೋಷ, ನಮಗೇನು ಅಸಮಾಧಾನ ಏನಿಲ್ಲ.
ಅಲ್ಲ, ನಾವು ನೀವು ಆಗ್ತೀರಾ ಅಂತ ನಮಗೆ ಇತ್ತು ನಿರೀಕ್ಷೆ.
ನೋಡ್ರಿ, ನಾವು ದಲಿತರು, ಐವತ್ತು ವರ್ಷದಿಂದ ಈ ರಾಜಕಾರಣ ನಾವು ನೋಡಿದೆವು, ನೋಡಿದ್ದೀರಿ. ದಲಿತರಿಗೆ ಮಾಡಬೇಕು ಅನ್ನೋದು ಬಬ್ಬೆ ನಂದಂತೂ ಖಾಯಂ ಸಾಯುತನ ಇರುವುದೇ, ಆಡಲಿ ಬಿಡಲಿ. ಈಗೂ ನಾ ಹೇಳ್ತೀನಿ, ದಲಿತರು ಈ ರಾಜ್ಯಕ್ಕೆ ನಾನಂತಲ್ಲ, ಯಾರೋ ಒಬ್ಬ ನಮ್ಮ ದಲಿತ ಒಬ್ಬ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಲಿ, ಎಪ್ಪತ್ತೈದು ವರ್ಷ ಆದರೂ ಎಲ್ಲ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳಾಗುವರೆ.
ನಿಮ್ಮ ಆಶಯ ಇದೆಯಾ?
ನನ್ನ ಆಸೆ ಏನೇನೂ ಇಲ್ಲ. ನನ್ನ ಜೀವನದಲ್ಲಿ ದೇವರ ಎಲ್ಲನೂ ಕೊಟ್ಟಾನ. ನಾನು ಯಾರಿಗೂ ಕೈ ಒಡ್ಲಾರ್ದೇ ಲಕ್ಷಾಂತರ ರೊಕ್ಕ ನನಗೆ ಕೊಟ್ಟಾನ, ನನ್ನ ಆಸ್ತಿ ಕೊಟ್ಟಾನ, ನನ್ನ ಮಕ್ಕಳು ಕೊಟ್ಟಾನ.
ಬಾಕಿ ಇದೆಯಾ
ಆದರೆ ನನಗೆ ಯಾವುದೂ ಬಾಕಿ ಇಲ್ಲ ಜೀವನದಲ್ಲಿ.
ಸಿ ಎಂ?
ಕೇಂದ್ರದಲ್ಲಿಯೂ ಮಂತ್ರಿ ಆಗೀನಿ, ರಾಜ್ಯದಲ್ಲಿ ಹತ್ತೊಂಬತ್ತು ವರ್ಷ ಮಂತ್ರಿಯಾಗಿ ಮಾಡಿದ್ದೀನಿ, ನಲವತ್ತೈದು ವರ್ಷ ಒಬ್ಬ ದಲಿತ ಮನುಷ್ಯ ಬಿಜಾಪುರ ಜಿಲ್ಲೆಯಲ್ಲಿ ರಾಜಕಾರಣ ಮಾಡೀನಿ. ಇಲ್ಲಿ ಬಿಟ್ಟು ಚಿಕ್ಕೋಡಿಗೆ ಹೋಗಿದ್ದೀನಿ. ಚಿಕ್ಕೋಡಿನಲ್ಲಿ ಮೂರು ಚುನಾವಣೆ ಎದುರಿಸೀನಿ, ಮೂರು ಬೇರೆ ಬೇರೆ ಪಕ್ಷಗಳಿಂದ ಎದುರಿಸೀನಿ. ಗಂಡಸು ಮಾಡ್ತಾರಾ ಯಾರೇ?